ಇನ್ಮುಂದೆ ಮಾವಿನ ಹಣ್ಣನ್ನ ತಿನ್ನುವಾಗ ಹುಷಾರಾಗಿರಿ, ಯಾಕಂದ್ರೆ ಕಾರಣ ಇಲ್ಲಿದೆ ನೋಡಿ. ಬೇಸಿಗೆಯಲ್ಲಿ ಮಾವಿನ ಹಣ್ಣುಗಳು ಹೇರಳವಾಗಿ ಸಿಗುತ್ತೆ. ವಿವಿಧ ರೀತಿಯ ಮಾವಿನ ಹಣ್ಣುಗಳು ನಮ್ಮ ರುಚಿಯ ಮಗ್ಗುಲುಗಳನ್ನ ತೃಪ್ತಿಪಡಿಸುತ್ತೆ. ಕೆಲವರು ಮಾವಿನ ಹಣ್ಣುಗಳನ್ನ ನೇರವಾಗಿ ತಿಂತಾರೆ, ಇನ್ನು ಕೆಲವರು ಇದರ ಜ್ಯೂಸ್ ಮಾಡಿ ಕುಡಿತಾರೆ. ಆದ್ರೆ ಬೇಸಿಗೆಯಲ್ಲಿ ಮಾವಿನ ಹಣ್ಣು ತಿನ್ನುವುದು ಒಳ್ಳೆಯದೇ. ಆದ್ರೆ ಈ ಋತುವಿನಲ್ಲಿ ಈ ಹಣ್ಣನ್ನ ತಿನ್ನಬಾರದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಋತುವಿನ ಮಾವಿನ ಹಣ್ಣುಗಳಲ್ಲಿ ಹುಳಗಳಿರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈ ಹುಳಗಳು ಹೇಗೆ ಬರುತ್ತೆ? ಈ ಹುಳಗಳು ಸಾಮಾನ್ಯವಾಗಿ ಕೆಲವು ಮಧ್ಯಮ ಗಾತ್ರದ ಕೀಟಗಳು ಅಥವಾ ಹಣ್ಣಿನ ನೊಣಗಳ ಲಾರ್ವಾಗಳಾಗಿರುತ್ತೆ. ಹಣ್ಣಿನ ನೊಣವು ಮಾವು ಹಣ್ಣಾಗಿದೆ ಅಂತ ಗ್ರಹಿಸಿದ ತಕ್ಷಣ ಅದು ತನ್ನ ಹೊಟ್ಟೆಯಿಂದ ಹಣ್ಣಿನ ಮೇಲ್ಭಾಗವನ್ನ ಚುಚ್ಚಿ ಮೊಟ್ಟೆಗಳನ್ನ ಇಡುತ್ತೆ. ಮೊಟ್ಟೆಗಳು ಕೆಲವೇ ದಿನಗಳಲ್ಲಿ ಲಾರ್ವಾಗಳಾಗಿ ಬದಲಾಗುತ್ತೆ. ಅವು ಹಣ್ಣಿನ ಒಳಗೆ ತಿನ್ನುವುದರಿಂದ ಬೆಳೆಯುತ್ತೆ. ಉಳಿದ ಹಣ್ಣುಗಳು ಹೊರಗಿನಿಂದ ಚೆನ್ನಾಗಿ ಕಾಣುತ್ತೆ, ಆದ್ರೆ ಒಳಗೆ ಲಾರ್ವಾಗಳು ಇನ್ನೂ ಇರುತ್ತೆ. ಆದ್ರೆ ಮೇ ತಿಂಗಳ ಕೊನೆಯ ವಾರದಲ್ಲಿ ಇದು ಯಾಕೆ ಸಂಭವಿಸುತ್ತೆ ಅಂದ್ರೆ, ಬೇಸಿಗೆಯ ಕೊನೆಯಲ್ಲಿ ಮಾವಿನ ಹಣ್ಣುಗಳು ತುಂಬಾ ಸಿಹಿಯಾಗಿರುತ್ತೆ, ಹಾಗೆ ಪರಿಮಳಯುಕ್ತವಾಗಿರುತ್ತೆ. ಕೀಟಗಳನ್ನ ಆಕರ್ಷಿಸಲು ಇದು ಅತ್ಯಂತ ಅನುಕೂಲಕರ ಹಂತವಾಗಿದೆ. ಬೇಸಿಗೆಯ ಶಾಖವು ಹಣ್ಣಿನ ನೊಣಗಳು ಬೇಗನೆ ಮೊಟ್ಟೆಗಳನ್ನ ಇಡಲು ಕಾರಣವಾಗುತ್ತೆ. ಹಣ್ಣನ್ನ ಕತ್ತರಿಸಿದಾಗ ನೀವು ಒಳಗೆ ಸಣ್ಣ ಬಿಳಿ ಹುಳಗಳನ್ನ ನೋಡಿರಬಹುದು. ಕೆಲವು ಸ್ಥಳಗಳಲ್ಲಿ ಮೊಗ್ಗುಗಳ ಬಳಿ ಸಣ್ಣ ರಂಧ್ರಗಳು ಅಥವಾ ಸವೆದ ಮಾದರಿಗಳು ಇರಬಹುದು. ಕೆಲವೊಮ್ಮೆ ಹಣ್ಣು ಸ್ವಲ್ಪ ಹೆಚ್ಚಾಗಿ ಕಂಡುಬಂದ್ರೆ ಅದು ಹೆಚ್ಚು ಹಾನಿಗೆ ಒಳಗಾಗಬಹುದು. ಮಾವಿನ ಹಣ್ಣುಗಳ ಒಳಗಿನ ಲಾರ್ವಾಗಳು ಹಣ್ಣಿನ ನೊಣಗಳು ಇರುವಂತಹ ಮೊಟ್ಟೆಗಳಿಂದ ಉಂಟಾಗುತ್ತೆ. ಹೀಗಾಗಿ ಹಣ್ಣಾಗುವಂತಹ ಅತಿಯಾಗಿ ಹಣ್ಣಾಗುವಂತಹ ಅವಧಿಯಲ್ಲಿ, ವಿಶೇಷವಾಗಿ ಮೇಯ ಕೊನೆಯ ವಾರದ ನಂತರ ಮಾವಿನ ಹಣ್ಣನ್ನ ತಿನ್ನುವುದನ್ನು ಆದಷ್ಟು ಕಡಿಮೆ ಮಾಡುವುದು ಒಳ್ಳೆಯದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.